ವಿದ್ಯಾರ್ಥಿಗಳೇ, SLCಯ ಗಣಿತ ವಿಷಯದ 21-6-2019 19ನೇ ಇಸ್ವಿಯಲ್ಲಿ ನಡೆದಿರ್ತಕ್ಕಂಥ ಸಪ್ಲಿಮೆಂಟ್ರಿಯ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ ಒಂದೊಂದೇ ಕ್ವಶನನ್ನು ನೋಡ್ತಾ ಹೋಗೋಣ. ಇಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ 5n + 3, ಅಂದರೆ 5n + 3 ಅಂತಕ್ಕಂಥದ್ದು a n is equal to, ಅದನ್ನೇ ಎ ತ್ರೀ ಆದರೆ a into 3 plus 3, 5 3 15 plus 3 is equal to 18. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ 18 ಅಂತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ, ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ PA ಹಾಗೆಯೇ PC ಮತ್ತು CD ಸ್ಪರ್ಶಕಗಳಾಗಿವೆ ಅಂತ ಕೊಟ್ಟಿದ್ದಾನೆ. AP 3 centimetre, CD 5 centimetre ಆದರೆ ಈ PCಯ ಉದ್ದ ಎಷ್ಟು ಅಂತ ಕೇಳಿದ್ದಾನೆ. ಇಲ್ಲಿ ಪಿ ಅಂತಕ್ಕಂಥದ್ದು ಬಾಹ್ಯ ಬಿಂದು, ಸಿ ಅಂತಕ್ಕಂಥದ್ದು ಹೊರಬಿಂದು. ಅಂದರೆ ಬಾಹ್ಯ ಬಿಂದುವಿನಿಂದ ಎಳೆದಿರ್ತಕ್ಕಂಥ ವೃತ್ತಗಳು, ವೃತ್ತಕ್ಕೆ ಎಳೆದಿರ್ತಕ್ಕಂಥ ಸ್ಪರ್ಶಕಗಳು ಸಮ. ಅದರಿಂದ ಇದು 3 ಸೆಂಟಿಮೀಟರ್ ಆದರೆ ಇದು ಕೂಡ 3 ಸೆಂಟಿಮೀಟರ್ ಆಗುತ್ತೆ. CD 5 centimetre ಆದರೆ ಸಿಯಿಂದ ಡಿ ಬರ್ತಕ್ಕಂಥದ್ದು ಇದು ಕೂಡ 5 ಸೆಂಟಿಮೀಟರ್ ಆಗುತ್ತೆ. ಆವಾಗ PC is equal to PB plus BC, 3 plus 5 is equal to 8 centimetre ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೋಣ. A1x plus B1y plus C1 is equal to 0. A2x B2y C2 ರೂಪದ ರೇಖಾತ್ಮಕ ಸಮೀಕರಣಗಳ ಎಳೆದ ರೇಖೆಗಳು ಪರಸ್ಪರ ಐಕ್ಯಗೊಂಡರೆ ಅಂತ ಕೇಳಿದ್ದಾನೆ. ಅಂದರೆ a1 by a2 not equal to b1 by b2 ಆದರೆ ಛೇದಿಸುವ ರೇಖೆಗಳಾಗ್ತವೆ. A1 by a2 is equal to b1 by b2 not equal to c1 by c2 ಆದರೆ ಸಮಾಂತರ ರೇಖೆಗಳಾಗ್ತವೆ. A1 by a2 is equal to b1 by b2 is equal to c1 by c2 ಆದರೆ ಐಕ್ಯಗೊಳ್ಳುವ ರೇಖೆಗಳು.
ಇಲ್ಲಿ ಬರ್ತಕ್ಕಂಥದ್ದು. ಹಾಗಾದರೆ ನಮಗೆ A1 by A2, B1 by B2 is equal to C1 by C2 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್, ಮೂಲ ಬಿಂದು. ಮೂಲ ಬಿಂದು ಅಂದ ತಕ್ಷಣ 0, 0 ಮತ್ತು ಎಕ್ಸ್ ಕಾಮ ವೈ ನಿರ್ದೇಶಾಂಕಗಳ ಬಿಡುವಿನ ನಡುವಿನ ದೂರ d is equal to square root of x square plus y square ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. 72 ಮತ್ತು 120ರ ಮಾಸ 24. ಅಂದರೆ ಇದು ಎ, ಇದು ಬಿ, ಇದು ಎಚ್, ಎಲ್ ಅನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. A into B is equal to H into L. 72 into 120, 24 into L. L is equal to 72 into 120 by 24 ಆಯಿತು. ಅಲ್ಲಿಗೆ 12 ಹತ್ತಲೆ, 12 ಎರಡಲೆ, ಎರಡು ಒಂದಲೆ, ಎರಡು ಐದಲೆ, ಐದೆರಡು 10, ಹಾಗೆಯೇ ಏಳೈದು 35, ಒಂದು, 360. 360 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. Next question, sine 30. Sine 30 ಅಂದರೆ 1/2. ಕಾಸ್ 60 ಅದು ಕೂಡ 1/2 ಆಗುತ್ತೆ. Is equal to two plus plus one is equal to 2 by 2 is equal to 1 ಆಗ್ತಕ್ಕಂಥದ್ದು. ಹಾಗಾದರೆ ಸರಿಯಾಗಿರ್ತಕ್ಕಂಥ ಉತ್ತರ 1. Next question, y is equal to p of ಎಕ್ಸ್ನಲ್ಲಿ ಶೂನ್ಯತೆಗಳ ಸಂಖ್ಯೆ. ಶೂನ್ಯತೆಗಳು ಅಂದರೆ ಇದು ಛೇದಿಸಿರ್ತಕ್ಕಂಥ ಬಿಂದುಗಳು. ಇಲ್ಲಿ ಮೂರಿದ್ದಾವೆ, ಹಂಗಾಗಿ ಶೂನ್ಯತೆಗಳ ಸಂಖ್ಯೆ 3 ಅಂತಕ್ಕಂಥದ್ದು ಬರುತ್ತೆ. ನೆಕ್ಸ್ಟ್ ಕ್ವಶನ್, 1ರಿಂದ 6ರವರೆಗಿನ ಸಂಖ್ಯೆಗಳನ್ನು ಹೊಂದಿರುವ ಒಂದು ಘನಾಕೃತಿಯ ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಬೆಸ ಸಂಖ್ಯೆ ಮೇಲೆ, ಬೆಸ ಸಂಖ್ಯೆ ಅಂದ ತಕ್ಷಣ S is equal to 1, 2, 3, 4, 5, 6. ಇಲ್ಲಿ 1, 3, 5 ಅಂದರೆ A is equal to 3 ಆಯಿತು. P of A is equal to n of A by n of S, 3 by 6. 3 by 6 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಹಾಗಾದರೆ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದವು ಎ, ಕೊನೆಯ ಪದವು ಎ ಎನ್ ಆದಾಗ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ನಮಗೆ ಎರಡು ಥರ ಬರೀಬೋದು. ಒಂದು S n is equal to n by 2, A plus a n ಒಂದು. ಇಲ್ಲ ಅಂದರೆ S n is equal to n by two, a n ಅಂದರೆ ಗೊತ್ತಿದೆ ನಮಗೆ, a plus n minus one into d. ಅಲ್ಲಿ ಎ ಪ್ಲಸ್ ಎ ಅಂದರೆ ಟು ಎ ಆಯಿತು, plus n minus one into d. ಇದನ್ನು ಕೂಡ ಬರೆಯೋದಕ್ಕೆ ಬರುತ್ತೆ. ಎರಡರಲ್ಲಿ ಯಾವ್ದು ಬರೆದ್ರೂ ಕೂಡ ಸರಿಯಾಗುತ್ತೆ. ನೆಕ್ಸ್ಟು, ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ ಇರುವುದಿಲ್ಲ. ಅಸ್ಥಿರವಾಗಿದ್ದರೆ ಆ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಎಂಥ ರೇಖೆಗಳು? ಮೇಲ್ಗಡೆ ನಾವು ನೋಡಿದ್ದೀವಿ, ಬರೋದಿಲ್ಲ. ಅದು ಸಮಾಂತರ ರೇಖೆಗಳಾಗಿದ್ದರೆ ಯಾವುದೇ ಪರಿಹಾರ ಇರೋದಿಲ್ಲ. ನೆಕ್ಸ್ಟು, ವೃತ್ತ ಕೇಂದ್ರದಲ್ಲಿ ಉಂಟಾದ ಕೋನವು ಟೀಟಾ ಡಿಗ್ರಿ ಆದಾಗ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅಂತ ಕೇಳಿದ್ದಾನೆ. Theta is equal to 360 degree into pi r square. Next, 96ನ್ನು ಅವಿಭಾಜ್ಯ ಅಪವರ್ತನಗಳಾಗಿ ಬರೆಯಿರಿ ಅಂತ ಕೇಳಿದ್ದಾನೆ. 96, 96ನ್ನು ಎರಡು ಮೂರಲೆ, ಎರಡೆಂಟ್ಲೆ, ಎರಡ ಒಂದ್ಲೆ, ಎರಡು 96, ಅಲ್ಲಿ 19 ಬರುತ್ತೆ. ಇಲ್ಲಾಂದರೆ ಮೂರರಿಂದ ತಗೋಬೋದೇನೋ ಅಂತ ಅನಿಸುತ್ತೆ. ಅದನ್ನೊಂದ್ಸತಿ ಟ್ರೈ ಮಾಡೋಣ. 96, ಮೂರು ಎರಡ್ಲೆ, ಮೂರು ಮೂರಲೆ, ಮೂರು ಎರಡ್ಲೆ. ನೆಕ್ಸ್ಟು ಎರಡ ಒಂದ್ಲೆ, ಎರಡು ಆರ್ಲೆ, ಎರಡ ಎಂಟ್ಲೆ, ಎರಡ ನಾಲ್ಕಲೆ, ಎರಡು ಎರಡ್ಲೆ, ಎರಡ ಒಂದ್ಲೆ. ಅಲ್ಲಿಗೆ ನಮಗೆ ಬರ್ತಕ್ಕಂಥದ್ದು ಒಂದು, ಎರಡು, ಮೂರು, ನಾಲ್ಕು, ಐದಾಗಿದೆ. ಅಂದರೆ 96 is equal to three to the power of three to the power of one ಆಗುತ್ತೆ, two to the power of five ಆಗುತ್ತೆ. ಇದು ನಮಗೆ ಅವಿಭಾಜ್ಯ ಅಪವರ್ತನಗಳನ್ನು ಬರೀತಕ್ಕಂಥದ್ದು. Next question, p of x is equal to x cube plus two x square minus five x. ಈ ಬಹುಪದೋಕ್ತಿಯ ಮಹತ್ತಮ ಘಾತವನ್ನು ಬರೆಯಿರಿ. ಮಹತ್ತಮ ಘಾತ ಅಂತಂದು ಹೇಳಿದರೆ ದೊಡ್ಡದು ಯಾವುದಿದೆಯೋ ಅದು. ಇಲ್ಲಿ ನಮ್ಗೆ ದೊಡ್ಡದಾಗಿರ್ತಕ್ಕಂಥ ಡಿಗ್ರಿ ಮೂರು ಇರ್ತಕ್ಕಂಥದ್ದು. ಹಾಗಾಗಿ ಮೂರು ಅಂತಕ್ಕಂಥದ್ದು ಮಹತ್ತಮ ಘಾತ ಆಗುತ್ತೆ. Next, Tribhuja A B ಸಿಯಲ್ಲಿ angle ABC is equal to 90 degree, AC is equal to 30 degree, AB is to AC ಅಂತ ಕೇಳಿದ್ದಾನೆ. AP is to AC.
Is equal to ಇದನ್ನೇ ನಾವು AB by AC ಅಂತ ಬರೀಬೋದು. ಇಲ್ಲಿ AC is equal to 30 degree ಆಗಿರೋದ್ರಿಂದ AB ಅಂತಂದೇಳಿದರೆ ಅಭಿಮುಖ ಬಾಹು, AC ಅಂದರೆ ವಿಕರ್ಣ, ಅಂದರೆ ಅಭಿಮುಖ ಬಾಹು by Vikarna is equal to AB by AC ಅಂದರೆ ಈ ಅನುಪಾತ ನಮಗೆ ಸೈನ್ ಟೀಟಾಕ್ಕೆ ಬರುತ್ತೆ. ಅದರಿಂದ sine 30 degree is equal to AB by AC. Sine 30 is 1 by 2 AB by AC. ಅಲ್ಲಿ ಅನುಪಾತ ತಗೊಂಡ್ರೆ AB is to AC is equal to 1:2 ಆಗ್ತಕ್ಕಂಥದ್ದು. ಇದಿಷ್ಟು ಆಯಿತು. ನೆಕ್ಸ್ಟ್ ಕ್ವಶನ್ 2 ಮಾರ್ಕ್ಸ್ ಏನು ತಗೊಳ್ಳೋಣ. ಇದರಲ್ಲಿ ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಪರಿಹಾರವನ್ನು ತಗೊಂಡ್ರೆ ಇದನ್ನು 1 ಅಂತ ಇಟ್ಕೊಳ್ಳೋಣ, ಇದನ್ನು 2 ಅಂತ ತಗೊಳ್ಳೋಣ. 1 ಮತ್ತು 2ರಿಂದ x plus y is equal to 14, x minus y is equal to 14. ಅಲ್ಲಿಗೆ plus x minus y cancel, 2x is equal to 18, x is equal to 18 by 2 ಅಂದರೆ 9. ಈ 9ನ್ನು ಏನು ಮಾಡೋಣ, ಯಾವುದಾದ್ರೂ ಒಂದರಲ್ಲಿ ಆದೇಶಿಸಿ. ಅಲ್ಲಿಗೆ x plus y is equal to 14 ಇದೆ. ಎಕ್ಸ್ ಮೇಲೆ 9, y is equal to 14, y is equal to 14 minus 9 ಅಂದರೆ y is equal to 5 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದು ABCDU 14 centimetre ಬಾಹುವಿರುವ ಒಂದು ಚೌಕ ಚಿತ್ರದಲ್ಲಿ ತೋರಿಸಿರುವಂತೆ ಇದರಲ್ಲಿ 4 ಸರ್ವಸಮ ವೃತ್ತಗಳನ್ನು ರಚಿಸಲಾಗಿದೆ. ಹಾಗಾದರೆ ಛಾಯಾಗೊಳಿಸಿರ್ತಕ್ಕಂಥದ್ದು ಭಾಗದ ಏನಿದೆಯೋ ಇದರ ವಲಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ವೃತ್ತಗಳು ಒಂದನ್ನೊಂದು ಬಾಹ್ಯವಾಗಿ ಸ್ಪರ್ಶ ಮಾಡಿರ್ತಕ್ಕಂಥದ್ದು, ಚೌಕದ ಬಾಹುಗಳನ್ನು ಕೂಡ ಸ್ಪರ್ಶ ಮಾಡಿರ್ತಕ್ಕಂಥದ್ದು. ಅಂದರೆ AB, BC, CD, DA ಇದರಷ್ಟು ಕೂಡ ಅಳತೆ 14 ಸೆಂಟಿಮೀಟರ್. ಹಾಗಾದರೆ ಇಲ್ಲಿಂದ ಇಲ್ಲಿಗೆ ನಮಗೆ ತ್ರಿಜ್ಯ ಇದು ಟೋಟಲ್ ಆಗಿ ಅರ್ಧ ಮಾಡಿದರೆ ಇದು 7 ಸೆಂಟಿಮೀಟರ್ ಆಗುತ್ತೆ. 7ರಲ್ಲಿ ಅರ್ಧ ಅಂತಂದು ಹೇಳಿದರೆ ನಮಗೆ 3.5 ಸೆಂಟಿಮೀಟರ್ ಸಿಗುತ್ತೆ. ಅಂದರೆ ತ್ರಿಜ್ಯದ ಅಳತೆ 3.5 ಸೆಂಟಿಮೀಟರ್ ಆಗುತ್ತೆ. ಹಾಗಾದರೆ ಇಲ್ಲೇನು ಮಾಡೋಣ ಅಂತಂದು ಹೇಳಿದರೆ, ಚೌಕದ ವಿಸ್ತೀರ್ಣ ಮೈನಸ್ ನಾಲ್ಕು ವೃತ್ತಗಳ ವಿಸ್ತೀರ್ಣವನ್ನು ಕಳೆದು ಬಿಟ್ಟರೆ ನಮಗೆ ಛಾಯಾಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ಸಿಗ್ತಕ್ಕಂಥದ್ದು. ನೋಡೋಣ. ABCD ಚೌಕದ ವಿಸ್ತೀರ್ಣ is equal to 14 into 14, ಅಲ್ಲಿಗೆ 196 ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ಹಾಗಾದರೆ ಒಂದು ವೃತ್ತದ ವ್ಯಾಸ is equal to ಎಷ್ಟಿದೆ? 14 ಬೈ 2 ಅಂದರೆ 7 ಸೆಂಟಿಮೀಟರ್ ಆಯಿತು. ತ್ರಿಜ್ಯ is equal to 7 by 2 ಅಂದರೆ 3.5 ಸೆಂಟಿಮೀಟರ್ ಆಯಿತು. ಹಾಗಾದರೆ ವೃತ್ತದ ವಿಸ್ತೀರ್ಣ is equal to pi r square. ಇಲ್ಲಿ ನಾಲ್ಕು ವೃತ್ತಗಳು ಇರ್ತಕ್ಕಂಥದ್ದು. ಇಲ್ಲಿ ಫಸ್ಟ್ ಒಂದು ಕಂಡು ಹಿಡ್ಕೊಂಬೇಡೋಣ. 22 by 7 into r square ಇದೆ. ಆರ್ ಸ್ಕ್ವೇರ್ ಅಂತಂದು ಹೇಳಿದರೆ ಬೇಕಾದರೆ ನಾವೇನು ಮಾಡೋಣ, 7 ಬೈ 2 ಇಂಟು 7 ಬೈ 2 ಅಂತ ನಾವು ತಗೋಬೋದು. ಇಲ್ಲ 3.5 ಅಂತನಾದರೂ ಕೂಡ ತಗೊಳ್ಳೋದಕ್ಕೆ ಬರುತ್ತೆ. ಯಾವುದನ್ನು ತಗೊಂಡ್ರೂ ಕೂಡ ಒಂದೇ. 7 ಬೈ 2, 7 7, 2 ಒಂದಲೇ 2 ಹನ್ನೊಂದಲೇ, ಅಲ್ಲಿಗೆ 11 7 77 by 2 is equal to ಎರಡರಿಂದ ಭಾಗಿಸಿದರೆ ಎರಡು ಮೂರಲೆ ಎರಡು ಎಂಟ್ಲೆ, ನೆಕ್ಸ್ಟು ಎರಡು ಐದಲೆ, ಅಲ್ಲಿಗೆ 38.5 ಚದರ ಸೆಂಟಿಮೀಟರು ಒಂದು ವೃತ್ತದ್ದು. ಹಾಗಾದರೆ ನಾಲ್ಕು ವೃತ್ತದ್ದು, ನಾಲ್ಕು ವೃತ್ತದ ಒಟ್ಟು ವಿಸ್ತೀರ್ಣ is equal to 4 into 38.5 ಗುಣಿಸಿದರೆ 154 ಚದುರ ಸೆಂಟಿಮೀಟರ್. ಹಾಗಾದರೆ ಛಾಯಾಗೊಳಿಸಿದ ಭಾಗದ ವಿಸ್ತೀರ್ಣ is equal to ಚೌಕದ ವಿಸ್ತೀರ್ಣ ಮೈನಸ್ ನಾಲ್ಕು ವೃತ್ತಗಳ ವಿಸ್ತೀರ್ಣ is equal to ಚೌಕದ ವಿಸ್ತೀರ್ಣ 196, ಇದರದ್ದು 154 is equal to 42 ಚದುರ ಸೆಂಟಿಮೀಟರ್. ಇದು ನಮಗೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ.
2 3 4 1 ನಡುವಿನ ದೂರ ಅಂದರೆ x1 y1 x2 y2. D is equal to square root of x2 minus x1 whole square, y2 minus y1 whole square, square root of ಅಲ್ಲಿಗೆ 4 minus 2 whole square, 1 minus 3 square, 2 square minus 2 square is equal to 4 plus 4 ಆಯಿತು, is equal to square root 8. ಅದನ್ನೇ ಸ್ವಲ್ಪ ಬಿಡಿಸಿ ಬರ್ಕೊಂಡ್ರೆ 4 ಇಂಟು 2 ಆಗುತ್ತೆ, ರೂಟ್ 2 ಮಾನಗಳು. ನೆಕ್ಸ್ಟ್ ತಗೋಣ. ಶೃಂಗಬಿಂದುಗಳು 1, -1, -4, 6, -3, -5 ಆಗಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ತ್ರಿಭುಜದ ವಿಸ್ತೀರ್ಣ ಅಂದರೆ ಎರಡು ಥರ ಮಾಡ್ಬೋದು ನಾವು. ಅದರಲ್ಲಿ ತ್ರಿಭುಜದ ವಿಸ್ತೀರ್ಣ is equal to ಅರ್ಧ x1 y2 minus y3 x2 into y3 minus y1 plus x3 y1 minus y2. ಇದು ನಮ್ಮ ಸೂತ್ರ. ಹಾಗಾದರೆ ಇದು x1 y1 x2 y2 x3 y3 ಬೆಲೆಯನ್ನು ಹಾಕಿದರೆ x1 1 y2 y2 ಅಂತಂದು ಹೇಳಿದರೆ ನಿಮಗೆ ಅದರ ಬೆಲೆ ಗೊತ್ತಾಗುತ್ತೆ. y2 ಬೆಲೆ ಇರ್ತಕ್ಕಂಥದ್ದು 6 ಇದೆ. 6 ಮೈನಸ್ y1, y1 ಅಂತಂದು ಹೇಳಿದರೆ ಅಲ್ಲಿಗೆ ನಮಗೆ y3 ಅಂದರೆ -5, -5 plus x2 ಬೆಲೆ, x2 ಬೆಲೆ -4, y3 -5 minus of -1 ಯಾವುದ್ರದ್ದು x1 into plus x3, x3 ಬೆಲೆ ಇರೋದು -3 ಇದೆ, into -1 -6 is equal to ಅರ್ಧ 1 ಇರೋದ್ರಿಂದ ಹಾಗೆ ಇಟ್ಕೊಳ್ಳೋಣ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, 6 ಪ್ಲಸ್ 5 ಅಂದರೆ 11, 11 ಅಂದರೆ 11, ಪ್ಲಸ್ ಮೈನಸ್ ಇಂಟು ಮೈನಸ್ plus ಆಯಿತು, 5ರ 1 ಕಳೆದ್ರೆ 4 ಆಯಿತು, -4 ಮೈನಸ್ ಇಂಟು ಮೈನಸ್ ಪ್ಲಸ್ 4 4 16. ಇದು ಏಳಿದೆ, 6 1 7, ಮೈನಸ್ ಆಯಿತು, ಮೈನಸ್ ಇಂಟು ಮೈನಸ್ ಪ್ಲಸ್, ಏಳು ಮೂರಲೆ 21 is equal to 1/2. ಅಷ್ಟು ಕೂಡಿದರೆ 6 1 7, 1 8, 2 3 1 4, 2 1 2 2, 2 4, 24 ಚದರ ಮಾನಗಳು ಅಂತ ಅಥವಾ ಚದರ ಸೆಂಟಿಮೀಟರ್ ಅಂತ ತಗೋಬಹುದು. ಇನ್ನು ನೆಕ್ಸ್ಟ್ 5 ಪ್ಲಸ್ ರೂಟ್ 3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಇದೆ. ಇದನ್ನು 5 plus root 3, 5 plus root 3ಯನ್ನು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ. ಭಾಗಲಬ್ಧ ಸಂಖ್ಯೆ ಅಂದ ತಕ್ಷಣವೇ ಅದೇನಾಗ್ಬಿಡುತ್ತೆ? 5 plus root 3 is equal to a by b. ಹಾಗೆಯೇ ಇನ್ನೊಂದೇನು ಅಂದರೆ, ಇಲ್ಲಿ ಎ ಮತ್ತು ಬಿ ಅಂತಕ್ಕಂಥವು ಎರಡೂ ಕೂಡ a not equal to b, ಹಾಗೆಯೇ ಬಿ not equal to 0. ಯಾಕೆಂದರೆ ಎ ಮತ್ತು ಬಿ ಅಂತಕ್ಕಂಥ ಸಹ ವಿಭಾಜ್ಯ ಸಂಖ್ಯೆಗಳು. ಆದ್ದರಿಂದ a by b minus 5 is equal to square root 3. ಹಾಗೆಯೇ root 3 is equal to a by b minus 5, root 3 is equal to a minus 5b by b. ಹಾಗಾದರೆ ಎ ಮತ್ತು ಬಿ, ಇಲ್ಲಿ ಎ ಮತ್ತು ಬಿ ಪೂರ್ಣಾಂಕಗಳಾಗಿರುವುದರಿಂದ ಏನು ಬರುತ್ತೆ? A by b minus 5 ಒಂದು ಭಾಗಲಬ್ಧವಾಗಿದೆ. ಭಾಗಲಬ್ಧ ಸಂಖ್ಯೆ ಇದು a minus 5 b by 3. ಹಾಗಾದರೆ ರೂಟ್ 3ನೂ ಕೂಡ ಭಾಗಲಬ್ಧ ಸಂಖ್ಯೆ. ಆದರೆ ರೂಟ್ 3 ಒಂದು ಭಾಗಲಬ್ಧ ಸಂಖ್ಯೆ ಎಂಬುದು ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ಆದ್ದರಿಂದ 5 ಪ್ಲಸ್ ರೂಟ್ 3 ಒಂದು ಭಾಗಲಬ್ಧ ಸಂಖ್ಯೆ ಎಂಬುದು ನಮ್ಮ ಊಹೆ ತಪ್ಪು. Therefore 5 plus root 3 ಒಂದು ಅಭಾಗಲಬ್ಧ ಸಂಖ್ಯೆ.
ಇದಿಷ್ಟು ಕೂಡ ತಾವು ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ತಾ ಹೋಗೋಣ. ಒಂದೇ ವಿಡಿಯೋದಾದರೆ ಜಾಸ್ತಿ ಲೆಂತಿ ಆಗುತ್ತೆ. ಆದ್ದರಿಂದ ಮುಂದಿನ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ತಗೊಳ್ಳೋಣ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.